ಕುಕ್ಕುಂದ ಸೇಡಂನಲ್ಲಿ ಭಾರೀ ಮಳೆಗೆ ತುಂಬಿದ ಬ್ರಿಡ್ಜ್, ರಸ್ತೆ ಬಂದ್. ಕಲ್ಯಾಣ ಕರ್ನಾಟಕದ ಕೇಂದ್ರ ಸ್ಥಾನ ಕಲಬುರಗಿ ಜಿಲ್ಲೆಯಲ್ಲಿ ಕಳೆದ ರಾತ್ರಿ ಇಡೀ ದಿನ ಸುರಿದ ಮಹಾ ಮಳೆಗೆ ಸೇಡಂ ತಾಲೂಕಿನ ಕುಕ್ಕುಂದ ಗ್ರಾಮದ ಬ್ರಿಡ್ಜ್ ಕಮ್ ಬ್ಯಾರೇಜ್ ತುಂಬಿ ಭಾರೀ ಪ್ರವಾಹ ಸೃಷ್ಟಿ. ಇದರಿಂದ ಸುತ್ತಲಿನ ಗ್ರಾಮಗಳಾದ ಮಂಗಲ್ಗಿ, ಯಡಗ, ತರನಳ್ಳಿ, ಬೀರ್ನಳ್ಳಿ, ತೋಟ್ನಳ್ಳಿ ಹೀಗೆ ಅನೇಕ ಗ್ರಾಮಗಳಿಗೆ ಸಂಪರ್ಕ ಕಡಿತ. ಈ ಮಳೆಗೆ ಜಮೀನಿಗೂ ಹಾಗೂ ಜಾನುವಾರುಗಳಿಗೂ ನಾಶಕ್ಕೆ ಕಾರಣ. ಈ ಭಾರೀ ಮಳೆಗೆ ರೈತರು ಹಾಗೂ ಜನತೆಗೆ ತುಂಬಲಾರದ ನಷ್ಟ. ಬ್ರಿಡ್ಜ್ ತುಂಬಿದ ಕಾರಣ ಕುಕ್ಕುಂದ ಸೇಡಂ ಸಂಪರ್ಕಕ್ಕೆ ಭಾರೀ ತೊಂದರೆ. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿ ಜೊತೆ ಮಾತನಾಡಿದ ಗ್ರಾಮಸ್ಥರು ತಮ್ಮ ಅನಿಸಿಕೆ ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಶ್ರೀ ವಿಶ್ವನಾಥ್ ಪಾಟೀಲ್, ನಾಗೇಂದ್ರಪ್ಪ ಪಾಟೀಲ್, ಸಿದ್ದಪ್ಪ ಪಾಟೀಲ್, ಶರಣಪ್ಪ ಸಾಹುಕಾರ್, ಬಸಯ್ಯ ಸ್ವಾಮಿ, ಶಿವಶಂಕರ್ ಸ್ವಾಮಿ, ಸಂಗ್ರಾಮ್ ಸಾಹುಕಾರ್, ಶರಣು ಕುಕ್ಕುಂದ, ಗುರುನಾಥ್ ವಾಲಿಕಾರ್, ಈಶಪ್ಪ ತಳವಾರ್, ಶರಣಪ್ಪ ಪೂಜಾರಿ, ಬೀರಪ್ಪ ಪೂಜಾರಿ, ಸಿದ್ದಪ್ಪ ಪೂಜಾರಿ, ಬಸವರಾಜ್ ಪೂಜಾರಿ, ಗ್ರಾಮ ಪಂಚಾಯತ್ ಸದಸ್ಯರು ಹೀಗೆ ಅನೇಕ ಗ್ರಾಮಸ್ಥರು ಹಾಜರಿದ್ದರು. ವರದಿ ಶಿವಕುಮಾರ್ ಎಸ್ ಕೆ ಹಿರೇಮಠ, ಕಲಬುರ್ಗಿ.
ಎಲ್ಲಿದ ಪೈಪ್ ಏನ ಬಂದಂಗ ಕಾಣ್ತಾನ.
ನೋಡಿ ಬಾ.
ಒಲೆ.
ಹಾ, ಹೋಗ್.
ಬೇಡ ಬೇಡ.
ತಲಿ ಖರಾಬ್ ಮಾಡ್ಕೋಬೇಡ.
ಹಾ, ಸಣ್ಣ ಜೀವ ದಿನ.
ಹ್ಮ್ ಇನ್ನ ನೋಡಲಾರ್ದ ನೋಡವ ಇನ್ನ.
ನೋಡ, ಹಂಗಂತಾರಲ್ಲ ಇವರು. ನೋಡಲಾರ್ದು ನೋಡ್ಬೇಕಂತ.
ನೋಡಲಾರದು ನೋಡದ ಇನ್ನ.
ನೋಡೋದ್ ನೋಡೋದಿಲ್ಲ.
ಹ್ಮ್ ಹ್ಮ್.
ತಂದಿ ನೋಡೋದ್.
ಎಲ್ಲ ಆ, ಬಂಧು ಹಾಗೂ ಗ್ರಾಮಸ್ಥರಿಗೆ ಸೇಡಂ ತಾಲೂಕಾ ಕುಕ್ಕುಂದ ಗ್ರಾಮದಿಂದ ನಾವು ಈ ಏನು ವಿಡಿಯೋ ಲೈವ್ ಮಾಡ್ತಾ ಇದ್ದೀವಿ. ಸೊ ಏನಪ್ಪ ಈ ವಿಡಿಯೋ ಲೈವ್ ಮಾಡುವ ಕಾರಣ ಏನಂದ್ರೆ, ದಿನದಿಂದ ದಿನಕ್ಕೆ ಮಳೆ ಅತಿಯಾಗಿ ರಭಸದಿಂದ ಮಳೆಯಾಗುವ ಕಾರಣ ಇವತ್ತು ಸೇಡಂ ತಾಲೂಕಾ ಕುಕ್ಕುಂದ ಗ್ರಾಮದಲ್ಲಿ ಈ ಒಂದು ಕಾಗಿಣಾ ನದಿ ಏನಿದೆ ಅದು ಮುಳುಗಡೆಯಾಗಿದೆ. ಸೊ ಆದ ಕಾರಣ ದಿನದಿಂದ ದಿನೇ ಇದೇ ರೀತಿ ಮಳೆ ಅಬ್ಬರಿಸ್ತಾ ಇದ್ರೆ ರೈತರು ಕಂಗಾಲಾಗುವ ಪರಿಸ್ಥಿತಿ ಎದುರಾಗಿದೆ. ಅದೇ ರೀತಿಯಾಗಿ ಈ ಒಂದು ಬ್ರಿಡ್ಜ್ ಮುಳುಗಡೆಯಾಗಿರುವುದರಿಂದ ಶಾಲಾ ಕಾಲೇಜುಗಳಿಗೆ ವಿದ್ಯಾರ್ಥಿಗಳು ಹಾಗೂ ಕೆಲಸಕ್ಕೆ ಹೋಗುವಂತಹ ಗ್ರಾಮಸ್ಥರು, ಸಾರ್ವಜನಿಕರು ಹೋಗಲಾರದಂತಹ ಆ, ಒಂದು ಆ, ಉದ್ಭವಿಸಾಗಿದೆ. ಈ ಒಂದು ಸಮಯ ಬಂದಿದೆ. ಸೊ ಅದಕ್ಕಾಗಿ ಈ ನಿಮಗೆ ಈ ವಿಡಿಯೋ ಮೂಲಕ ಸರ್ಕಾರಕ್ಕೆ ಗಮನ ಸೆಳೆಯುವುದೇನಪ್ಪ ಅಂತಂದ್ರೆ, ಕೂಡಲೇ ಈ ಒಂದು ಆ, ಏನು ಮುಳುಗಡೆಯಾಗಿದೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಗ್ರಾಮಸ್ಥರು ಈ ಒಂದು ಗ್ರಾಮಕ್ಕೆ ಭೇಟಿ ನೀಡಿ ಯಾವ ಯಾವ ಮನೆಗಳಿಗೆ ನೀರು ನುಗ್ಗಿದೆ ಅವರಿಗೆ ಪರಿಹಾರ ಒದಗಿಸಬೇಕು. ಅದೇ ರೀತಿಯಾಗಿ ರೈತರಿಗೆ ಏನು ಈ ರ- ಹೊಲದಲ್ಲಿ ಆ, ಮಳೆ ಬಂದು ತೊಗರಿ ನಾಶ ಆಗಿದೆ ಅವರಿಗೆ ಪರಿಹಾರ ಕೊಡಬೇಕು ಅಂತ ಈ ಒಂದು ವಿಡಿಯೋ ಮೂಲಕ ಈ ಕುಕ್ಕುಂದ ಗ್ರಾಮದ ವತಿಯಿಂದ ಗ್ರಾಮಸ್ಥರಿಂದ ಈ ಒಂದು ವಿಡಿಯೋ ಮೂಲಕ ಸಂದೇಶವನ್ನು ಮನವಿಯನ್ನ ಮಾಡುತ್ತಿದ್ದೇವೆ. ನಮಸ್ಕಾರ.
ಇದಾ?
ಯಾಕಂತ ತೋರಿಸ್ಬೇಕು, ಯಾಕಂತ ತಗೋಬೇಕು ಹಂಗೆ ಇಂದ.
ಹ್ಮ್.
ನೋಡ್ರಿ, ನಿಮಗೆ ಇಲ್ಲಿ ವಿಡಿಯೋ ತೋರಿಸ್ತೀನಿ. ಇದು ಮುಳುಗಡೆಯಾಗಿರುವಂತಹ ಕುಕ್ಕುಂದ ಗ್ರಾಮದ ಕಾಗಿಣಾ ಬ್ರಿಡ್ಜು.
ಸತತ ಎರಡು ದಿನಗಳ
ಸತತ ಎರಡು ದಿನಗಳ ಮಳೆಗಳ ಸಂಭವದಿಂದ ಈಗ ನೋಡ್ರಿ,
ಆರಂಭ.
ಸುಮ್ಮ ಗುಡಿ ತೋರ್ಸಂಗೆ ಆ ಕಡೆ.
ಈ ತರ ಯಾವುದೇ ರೀತಿಯ ಒಂದು ದಿನ ಒಂದು ವರ್ಷ ಕೂಡ ಈ ರೀತಿ ಮಳೆ ಬಂದಿರಲಿಲ್ಲ. ನೋಡ್ರಿ, ಸಾಕಷ್ಟು ಜನರು ಊರು ದಂಡೆ ಮೇಲೆ ನಿಂತಿದ್ದಾರೆ.
ಹೋದ ತಿಂಗಳು ಆದಷ್ಟು ಇದೇ ತರ ಮಳೆ ಬರುವ.
ಹೋದ ತಿಂಗಳು ಕೂಡ ಇದರಿಂದ ಡಬಲ್ ಆಗಿದೆ ಈ ತಿಂಗಳು. ನೋಡ್ರಿ, ಇದು ಸಮವಾಯಿ ಗುಡಿ. ನೋಡ್ರಿ, ಸಮವಾಯಿ ಗುಡಿತನ ನೀರು ಬಂದದ. ಇಲ್ಲಿ ನೋಡ್ರಿ, ಈಗ ಇದು ಸಮುದಾಯ ಭವನ.
ಆದಷ್ಟು ಜನರಲ್ಲಿ ಎಚ್ಚೆತ್ತುಕೊಳ್ಳಬೇಕು.
ಅದಕ್ಕಾಗಿ ಈ ವಿಡಿಯೋ ಮೂಲಕ ಗ್ರಾಮದ ಗ್ರಾಮಸ್ಥರಲ್ಲಿ ಮನವಿ ಮಾಡಿಕೊಳ್ಳೋದೇನಪ್ಪ ಅಂತಂದ್ರೆ, ಯಾರು ಕೂಡ ಈ ನದಿ ದಂಡೆ ಆಕಳುಗಳಾಗಲಿ, ಕುರಿಗಳಾಗಲಿ, ಚಿಕ್ಕ ಮಕ್ಕಳಿಗಾಗಲಿ ಯಾರು ಕೂಡ ಹತ್ತಿರ ಬರಬಾರ್ದು ಅಂತ ಈ ವಿಡಿಯೋ ಮೂಲಕ ಕಳಕಳಿಯ ಮನವಿ.